ಐದೈದು ಜನ ಮುಂದೆ ಬರ್ರಿ, ಐದೈದು ಜನ ಮುಂದೆ ಬರಬೇಕು. ಕೆಳಗಡೆ ಬಗ್ಗಿ ತೀರ್ಥ ತೆಗೆದುಕೊಳ್ಳ್ರಿ. ತಲೆಯ ಮೇಲೆ ಪ್ರೋಕ್ಷಣ ಮಾಡ್ಕೊಳ್ಬೇಡ್ರಿ. ನಮಸ್ಕಾರ ಮುಂದೆ ಮಾಡಿ. ಐದೈದು ಜನ ಮುಂದೆ ಬರ್ರಿ. ಕೆಳಗಡೆ ಬಗ್ಗಿ ತೀರ್ಥ ತೆಗೆದುಕೊಳ್ಳ್ರಿ.
ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಸುಧನ್ವ ಕುಲಕರ್ಣಿ, ಬಾಗಲಕೋಟೆಯಿಂದ ಬಂದೀನಿ. ನಾವು ಈ ಶ್ರೀ ಆಚಾರ್ಯ ಸ್ವಾಮಿಗಳಿಂದ ಕೇಳಿದ್ದು ಕೃಷ್ಣ ಕಥಾ. ಕೃಷ್ಣ ಕಥೆಯಲ್ಲಿ ನಾಗನನ್ನ ಎದೆ ಮ್ಯಾಲಿಟ್ಟು ಕುಣಿದ್ರಲ್ಲ, ಆ ಕುಣಿದಾಗ ಆಗಿರ್ತಕ್ಕಂಥ ಘಟನೆಗಳು ಪ್ರತಿಯೊಂದು ಕೂಡ ಪರಮಾತ್ಮ ಶ್ರೇಷ್ಠ, ಎಲ್ಲ ದೇವತೆಗಳಿಗಿಂತಲೂ ಶ್ರೇಷ್ಠ ಅಂತಕ್ಕಂತಹ ಪ್ರಮೇಯವನ್ನ ಅಚ್ಚುಕಟ್ಟಾಗಿ ಅನ್ನೋದು ಕೇಳಿದೆ. ಅನಂತ ಅಂತಕ್ಕಂಥ ಶಬ್ದ, ಆ ಅನಂತ ಅಂತಕ್ಕಂಥ ಶಬ್ದವನ್ನ ಪರಮಾತ್ಮ ಹೆಂಗ ಅಂದ್ರೆ ಶೇಷದೇವರಿಗೂ ಅದನ್ನು ಹೇಳಿದರು. ಅಷ್ಟೇ ಅಲ್ಲ, ಅದನ್ನು ಗರುಡ ದೇವರಿಗೂ ಕೂಡ ಸಮನ್ವಯ ಮಾಡಿ ಹೇಳಿದರು. ಪ್ರತಿಯೊಂದು ಶಬ್ದಗಳು ಕೂಡ ಮುಖ್ಯ ವೃತ್ತಿಯಿಂದ ಪರಮಾತ್ಮನನ್ನೇ ಪ್ರತಿಪಾದನೆ ಮಾಡ್ತವೆ. ಮತ್ತು ಪರಮಾತ್ಮ ಎಲ್ಲರಂತೆ ಅವನು ಒಬ್ಬನಲ್ಲ, ಅವ ಯಾರ ವಶನೂ ಅಲ್ಲ. ಹೀಗಾಗಿ ಆ ಕೃಷ್ಣನ ಮಾಡಿರ್ತಕ್ಕಂಥ ನಾಗನ ಆ ದಾರಿಯ ಮಡಲದ ಮೇಲೆ ಕುಣಿದ ದೇವಿ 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 ಅಂತ ತಿಳ್ಕೊಂಡು ಅದು ಕೂಡ ಆ ಕುಣಿದದ್ದು ಮತ್ತು ಅವ ಮಾಡಿರ್ತಕ್ಕಂಥ ಕೆಲಸ ಪ್ರತಿಯೊಂದಕ್ಕೂ ಕೂಡ ಲಕ್ಷ್ಮೀದೇವಿ ಅಲ್ಲದಲೇ ರುದ್ರದೇವರು ಮತ್ತು ಬ್ರಹ್ಮದೇವರು, ವಾಯುದೇವರು ಅಲ್ಲಿ ಅನುಮೋದನೆ ಮಾಡಲಿಕ್ಕೆ ಬಂದು ನನ್ನತ್ತ ಅವ ಪರಮಾತ್ಮ ಶ್ರೀಕೃಷ್ಣ ಕುಣಿಯುವ ಹೊತ್ತಿನಾಗ ಅವರು ಆ ರೀತಿಯಾಗಿ ತಬಲ ಮತ್ತು ಇತರ ವಾದ್ಯಗಳನ್ನು ಕೂಡ ಬಾರಿಸತಕ್ಕಂಥವರಾಗಿದ್ದರು. ಹೀಗೆ ಆ ಕೃಷ್ಣ ಮೇಲಿನಿಂದ ಕೆಳಗಡೆ ಬಂದು ಧುಮುಕಿದಾಗ ನೀರು ಆಳೆತ್ತರವಾಗಿ ಮೇಲೆ ಹೋದ್ರೆ ನಮ್ಮ ಜೀವನವೂ ಕೂಡ ಪರಮಾತ್ಮನ ಆಶ್ರಯ ಮಾಡಿದರೆ ಅಲ್ಲಿ ಅವನಿಗೆ ನಮ್ಮ ಉದ್ಧಾರ ಆಗತಕ್ಕಂಥದ್ದಾಗ್ತದ. ಏನು ಬರೇ ಬಂದು ಹೋತಲ್ಲ, ನೀರ್ ಕೆಳಗೆ ಬರ್ತದ, ನಾವು ಕೆಳಗೆ ಬರ್ತೀವಲ್ಲ ಅಂತ ಅನ್ನಂತ ಅರ್ಥ ಅಲ್ಲಿ ಇಟ್ಟುಕೊಳ್ಬಾರ್ದು. ಯಾವ ಪ್ರತಿಯೊಂದಕ್ಕೂ ಕೂಡ ಆ ಏನು ಸಂದರ್ಭ ಬೇಕೋ ಅಷ್ಟನ್ನು ಇಟ್ಟುಕೊಂಡು ಆ ಕೃಷ್ಣನ ಚರಿತ್ರೆಯನ್ನ ನಾವು ಪದೇ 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 ಮೆಲುಕು ಹಾಕ್ತಕ್ಕಂಥವ್ರು ಆಗ್ಬೇಕು. ಹೀಗಾಗಿ ಆ ಕೃಷ್ಣ ಕಥೆಯನ್ನ ಪದೇ ಪದೇ ಮಾಡುವುದರಿಂದ ಪ್ರತಿ ಅಕ್ಷರಕ್ಕೂ ಪ್ರತಿ ಪ್ರತಿ ಕ್ಷಣ ಕ್ಷಣಕ್ಕೂ ಆ ಪರಮಾತ್ಮನ ನೆನೆಸಿದರೆ ನಾವು ನಮ್ಮ ಜನ್ಮವನ್ನು ಉದ್ಧಾರ ಮಾಡಿಕೊಳ್ಳತಕ್ಕಂಥವ್ರಾಗ್ತೇವೆ ಅನ್ನೋಂಥ ಪ್ರಮೇಯವನ್ನ ಅವರಿಂದ ನಾವು ತಿಳ್ಕೊಂಡೇವೆ ಅಂತಂದ್ರೆ ಅವರ ಪಾದಾರವಿಂದದಲ್ಲಿ ನಾವು ಸಮರ್ಪಣೆಯನ್ನು ಮಾಡ್ತೇವೆ.
ಸುಧನ್ವ ಕುಲಕರ್ಣಿ ಅವರು ಸ್ವಾಮಿಗಳವರ ಆಜ್ಞಾನುಸಾರವಾಗಿ ಸ್ವಾಮಿಗಳವರು ಹೇಳಿದಂಥ ಉಪನ್ಯಾಸದ ಸಾರವನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ನಾನು ಶ್ರೇಯಸ್ ಕಟಗೇರಿ, ಬಾಗಲಕೋಟೆಯಿಂದ ಬಂದೀನಿ. ಪೂಜೆ ಮಾಡಿಂದ ತಿಂತೀನಿ. ಆಮೇಲೆ ಪೂಜೆ ಮಾಡಿ ತೀರ್ಥ ತಗೊಂಡು ಏನಾರ ತಿಂತೀನಿ. ಆಮೇಲೆ ಹೊರಗಿಂದ ಏನು ತಿನ್ನಂಗಿಲ್ಲ.
ಒಳಗಡೆ ಬಗ್ಗೆ ತೀರ್ಥ ತಗೊಳ್ರಿ. 5 ಜನ ಮುಂದೆ ಬರ್ರಿ.